ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲಲ್ಲಿ ಏನೆಲ್ಲ ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಏನಪ್ಪ ನಡೀತಾ ಇದೆ ಅಂತ ಹೇಳಿದ್ರೆ, ಸೂರ್ಯ ಮೀನಾ ಹತ್ರ ಹೇಳ್ತಾ ಇದ್ದಾನೆ ತನ್ನ ತಾಯಿಯ ಬಗ್ಗೆ ಅಂತಲೇ ಹೇಳ್ಬೋದು. ತಾಯಿ ಶಾಂತಿ ಬಗ್ಗೆ ಹೇಳ್ತಾ ಇದ್ದಾನೆ. ನನ್ನ ತಾಯಿ ನನ್ನ ಇದುವರೆಗೂ ಕೂಡ ಪ್ರೀತಿ ಮಾಡಿಲ್ಲ, ನಾನು ಎಂದೂ ಕೂಡ ಪ್ರೀತಿ ಮಾಡಿದ್ದು ಕೂಡ ನೋಡಿಲ್ಲ ಅಂತ ಬಹಳ ಬೇಸರದಿಂದ ಹೇಳ್ತಾರೆ. ಎಲ್ಲರಿಗೂ ಕೂಡ ತಾಯಿ ಮುದ್ದು ಮಾಡ್ತಾರೆ, ಪ್ರೀತಿ ಮಾಡ್ತಾರೆ, ಅದೇ ರೀತಿ ನನಗೂ ಮಾಡ್ತಾರೆ ಅಂತ ಬಹಳಷ್ಟು ವರ್ಷಗಳಿಂದ ಕಾಯ್ತಾ ಇದ್ದೀನಿ. ಆದರೆ ನನ್ನ ಯಾವ ಒಂದು ಈ ಪ್ರತಿಕ್ರಿಯೆಗೂ ಕೂಡ ಅವ್ರ ಕಡೆಯಿಂದ ಏನೂ ಪ್ರೀತಿನೇ ಬರ್ತಾ ಇಲ್ಲ ಅಂತ ಹೇಳ್ಬೋದು. ಅದಲ್ಲದೆ ಅವರು ಇವತ್ತು ಹೊಟ್ಟೆ ಹಸುತ್ತಾ ಇದ್ದಾರೆ ಅನ್ನೋದು ಕೂಡ ನನಗೆ ಬಹಳ ಸಂಕಟ ಆಗಿತ್ತು. ಅದಕ್ಕೋಸ್ಕರ ಹೋಟೆಲಿಂದ ಪಲಾವ್ ತಂದು ಕೊಟ್ಟೆ ಪ್ರಸಾದ ಅಂತ ಸುಳ್ಳು ಹೇಳಿ. ಆದರೂ ಕೂಡ ನನ್ನ ತಾಯಿಗೆ ನನ್ನ ಮೇಲೆ ಪ್ರೀತಿ ಒಂದಿಷ್ಟು ಇಲ್ಲ, ರವಿ ಮತ್ತು ಮನೋಜನ ಮೇಲೆ ಇರುವಷ್ಟು ಪ್ರೀತಿನೂ ಕೂಡ ನನ್ನ ಮೇಲೆ ಇಟ್ಟಿಲ್ಲ ಅನ್ನೋದು ಸೂರ್ಯನೊಂದು ಬೇಸರ ಅಂತ ಹೇಳ್ಬೋದು. ಅದೇ ರೀತಿ ಮೀನನ್ನು ಕೂಡ ಹೇಳ್ತಾಳೆ, ಏನೂ ಮಾಡೋಕ್ಕಾಗಲ್ಲ, ಇದು ಒಂದೊಂದು ಸಲ ಅನುಭವಿಸ್ಲೇಬೇಕಾಗತ್ತೆ, ಕಷ್ಟಗಳು ಮನುಷ್ಯಂಗೆ ಬರೋದು, ಯಾರಿಗೂ ಮರಕ್ಕೆ ಬರೋಲ್ಲ. ಅದೇ ರೀತಿ ನಾವು ಅನುಭವಿಸ್ಲೇಬೇಕು, ಇನ್ನೂ ಕೂಡ ಸ್ವಲ್ಪ ದಿವಸ ಅನುಭವಿಸ್ಲೇಬೇಕು. ಆವಾಗ ಗೊತ್ತಾಗತ್ತೆ ನಿಮ್ಮ ತಾಯಿಗೆ ನೀವೇನು ಅಂತ. ಆವಾಗ ನಿಮ್ಮ ನಿಮಗೆ ಇಷ್ಟು ವರ್ಷ ಸಿಗದಿರೋ ಪ್ರೀತಿಯೆಲ್ಲ ಈಗ ಸಿಗತ್ತೆ ಅಂತ ಹೇಳ್ತಾರೆ. ಏನೋ ನನಗೆ ಗೊತ್ತಿಲ್ಲ, ನನ್ನ ಹಣೆ ಬರನೇ ಸರಿ ಇಲ್ಲ ಅನ್ನೋದು ಸೂರ್ಯನ ಸುಮಾರು ಹೊತ್ತು ಬೇಜಾರು ಮಾಡ್ಕೊಂಡು ಸೂರ್ಯ ಮೀನಾ ತೊಡೆ ಮೇಲೆ ಮಲ್ಕೊಂತಾನೆ. ನೀನಾದರೂ ನನಗೆ ಸ ತುಂಬ ನೆಮ್ಮದಿಯಾಗಿ ನೋಡ್ಕೊಂತಿದ್ಯಲ್ಲ ಅಂತ ಅವನು ಖುಷಿ ಖುಷಿಯಿಂದ ಅವಳ ತೊಡೆ ಮೇಲೆ ಮಲಗ್ತಾನೆ ಅಂತಲೇ ಹೇಳ್ಬೋದು. ಅದಾದ ನಂತರ ನೆಕ್ಸ್ಟು ಸಂಚಿಕೆಯಲ್ಲಿ ನೋಡೋದಾದರೆ ಇನ್ನೊಂದು ಕಡೆ ಇಲ್ಲಿ ಶಾಂತಿ ರೋಹಿಣಿಗೆ ವಾರ್ನಿಂಗ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ ಅಂದರೆ ನಿನ್ನ ತಂದೆ ಇವಾಗ ಬರ್ತಾರೆ ಆವಾಗ ಬರ್ತಾರೆ, ಮಲೇಷ್ಯಾದಿಂದ ಇಷ್ಟೊತ್ತಿಗೆ ನಡ್ಕೊ ಬಂದಿದ್ರು ಕೂಡ ಆರಾಮಾಗಿ ಬರ್ಬೋದಿತ್ತು, ಏನು ಸುಳ್ಳು ಹೇಳ್ತಿದ್ಯಾ, ಸುಳ್ಳಿನೂರಿಂದ ಬರ್ತಾ ಇದೆಯಾ ಬರ್ತಾ ಇದ್ದಾರಾ ಅವರಂತಹ ಈ ಥರ ಒಂದು ಬೈಗುಳನ್ನು ಕೇಳ್ಕೊಳಿತಾಳೆ. ಅದಕ್ಕೋಸ್ಕರ ರೋಹಿಣಿ ಭಾಳ ಹೆದರುತ್ತಾಳೆ ಅಂತ ಹೇಳ್ಬೋದು. ಇದು ಲಾಸ್ಟ್ ವಾರ್ನಿಂಗ್, ನಿಮ್ಮ ಅಪ್ಪ ಈಗ ಬರಲೇಬೇಕು ಅಂತ ಹೇಳ ವಾರ್ನಿಂಗ್ ಕೊಡ್ತಾಳೆ. ಅಷ್ಟೆಲ್ಲ ದುಡ್ಡು ಕೊಟ್ಟರಿಗೆ ಅವರೇ ಬರೋಕ್ಕಾಗಲಿಲ್ಲ ಅಂದರೆ ಯಾವ ರೀತಿ ಅಂತ. ಅದಕ್ಕೋಸ್ಕರ ರೋಹಿಣಿ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಅವಳ ಒಂದು ಮೇಕಪ್ ಅಂದರೆ ಇದಕ್ಕೆ ಹೋಗ್ಬಿಟ್ಟು ಅಲ್ಲಿ ಅವಳ ಸ್ನೇಹಿತೆ ಜೊತೆಗೆ ಮಾತಾಡ್ತಾ ಇದ್ಲು ಅಂತ ಹೇಳ್ಬೋದು. ಯಾವ ರೀತಿ ಇದನ್ನು ತಪ್ಪಿಸ್ಕೊಳೋದು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋಕ್ಕೆ. ಅದಕ್ಕೋಸ್ಕರ ಹಳ್ಳಿಯಲ್ಲಿ ನಡೆದಿದ್ದಂಥ ಒಂದು ಇದರಲ್ಲಿ ಒಬ್ಬ ಆ್ಯಕ್ಟರ್ ಅಂದರೆ ಮಾವನ ಕರ್ಕೊಂಡು ಹೋಗಿದ್ರು ಅಲ್ಲಿ. ಆವಾಗ ಕೂಡ ಸ್ವಲ್ಪ ಸೇಫ್ ಆಗಿದ್ರು. ಆದರೆ ಈಗಲೂ ಕೂಡ ಅವನೇ ಕರ್ಕೊಂಡೋಗಿ ಸೇಫ್ ಮಾಡೋಕ್ಕೆ ಐಡಿಯಾ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವನು ಈಗ ಅವನು ಕೂಡ ಈಗ ರೋಹಿಣಿ ಮನೆಗೆ ಹೋಗ್ತಿದ್ದಂತೆಯೇ ಬಂದ ಅಂತಲೇ ಹೇಳ್ಬೋದು. ಮನೆ ಹೋಗ್ತಿದ್ದಂತೆ ಶಾಂತಿ, ಮನೋಜ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ welcome ಮಾಡಿದ್ರು ಅಂತಲೇ ಹೇಳ್ಬೋದು. ಅದಾದ ನಂತರ ನೋಡೋದಾದರೆ ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡೋದಾದರೆ ನೆಕ್ಸ್ಟ್ ಹೇಳ್ತಾನೆ, ನಮ್ಮ ಅಣ್ಣನಿಗೆ ಸಿಕ್ಕಾಪಟ್ಟೆ ಲಾಸ್ ಆಗಿದೆ, ತುಂಬ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಯಾವ ಕಾರಣಕ್ಕೋಸ್ಕರಪ್ಪ ಅಂದರೆ ರೋಹಿಣಿಗೆ ಕೊಡಬೇಕನ್ನೋದು ಐದು ಕೆ ಜಿ ಚಿನ್ನನ ಬ್ಯಾಗಲ್ಲಿ ತತ್ತಿದ್ರು. ಏರ್ ಏರ್ಪೋರ್ಟಲ್ಲಿ ಅವ್ರನ್ನ ಹಿಡಿದು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದನ್ನು ಕೇಳಿದಂಥ ರೋಹಿಣಿ ಸ್ವಲ್ಪ ಸುಳ್ಳಿನಿಂದ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಕೂತ್ಕೊಂತಾಳೆ. ಅಷ್ಟೊತ್ತಿಗೆ ಮನೋಜ, ಶಾಂತಿ ಎಲ್ಲ ತಡೀತಾರೆ ಅಂತ ಹೇಳ್ಬೋದು. ನಾ ಅವನು ಕೂಡ ಹೇಳ್ತಾಳೆ, ನಾನು ಆದಷ್ಟು ಬೇಗ ಅವ್ರನ್ನ ಕರ್ಕೊ ಬರ್ತೀನಿ, ಸ್ವಲ್ಪ ದಿವಸ ಟೈಮ್ ಕೊಡಿ ಅಂತ. ಇನ್ನೊಂದು ಕಡೆ ನೆಕ್ಸ್ಟ್ ನೋಡೋದ್ರೆ ಏನಪ್ಪ ಅಂದರೆ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನೋಡಿದ್ರೆ, ಮೊದಲನೇದಾಗಿ ಇಲ್ಲಿ ನಾವು ಮೀನಾ ಶಾಂತಿಗೆ ಕಾಫಿ ಕೊಡೋಕ್ಕೆ ಬರ್ತಾಳೆ. ಆವಾಗ ಕಾಫಿ ಬೇಡ ಅಂತೇಳಿ, ಯಾಕೆ ಅತ್ತೆ ಇಷ್ಟೊತ್ತಿಗೆ ನೀವು ಕಾಫಿ ಕುಡಿಯೋ ಟೈಮಲ್ಲ ಅಂತ ಹೇಳಿದಾಗ ಅದಕ್ಕೋಸ್ಕರ ಹೇಳ್ತಾಳೆ, ಬಂಗಾರದಂಥ ಸೊಸೆನ ಮನೆಯಿಂದ ಆಚೆ ಹಾಕಿಸ್ಬಿಟ್ಟೆ ಅನ್ನೋ ಒಂದು ಮಾತನ್ನು ಹೇಳ್ತಾಳೆ ಅಂತ ಹೇಳ್ಬೋದು. ನೀನಂತ ದರಿದ್ರ ನೀನು ಮನೇಲಿದ್ಯಾ, ನಾನು ನನ್ನ ಬಂಗಾರದ ಸೊಸೆ ಮನೆಯಿಂದ ಹೊರಗೆ ಹೋಗಿದ್ದಾಳೆ, ಮಗನೂ ಕೂಡ ಹೊರಗೆ ಹೋಗಿದ್ದಾಳೆ, ನನಗೆ ಹೊಟ್ಟೆ ಉರಿತಾ ಇದೆ ಅನ್ನೋದು ಮೀನಾ ಹತ್ರ ವಾದ ಮಾಡಲು ಅಂತಲೇ ಹೇಳ್ಬೋದು ಶಾಂತಿ ಅಂತ. ಅದಕ್ಕೋಸ್ಕರ ಟೀನು ಕೂಡ ಚೆಲ್ಲಲು. ಅದೇ ರೀತಿ ರಂಗನಾಥ್ ಕೂಡ ಏನಾಗಿದೆ ನಿನಗೆ ಅಂತ ಹಿಂಗೆ ಕೂಗ್ತಾನೆ ಅಂತ ಹೇಳ್ಬೋದು. ಅಷ್ಟೇ ಅದೇ ಟೈಮಿಗೆ ಸೂರ್ಯ ಕೂಡ ಮನೆಗೆ ಬರ್ತಾನೆ. ಅಲ್ಲೂ ಹೇಳ್ತಾನೆ, ಇವರಿಂದಾಗಿ ಇವರ ಗಂಡ ಹೆಂಡತಿಯಿಂದಾಗಿ ನನ್ನ ಮಗ ಮತ್ತು ಸೊಸೆ ಬಂಗಾರಂಥ ಸೊಸೆ ಮನೆ ಬಿಟ್ಟು ಹೊರಗೆ ಹೋಗಿದ್ದಾರೆ, ಬಹಳ ಬೇಜಾರಾಗ್ತಾ ಇದೆ ಅನ್ನೋದು ಕೂಡ ಅವಳ ವಾದ ಆಗಿತ್ತು ಅಂತ ಹೇಳ್ಬೋದು. ಇದೇ ಟೈಮಿಗೆ ಮನೋಜ ಹೇಳ್ತಾಳೆ, ಎಲ್ಲ ಆಗಿದ್ದು ಸೂರ್ಯನಿಂದ, ಅದೇ ರೀತಿ ಆ ಅಪ್ಪ ಕೂಡ ಸಕ್ಕ ಸುಮ್ಮನೆ ಇದ್ದಿದ್ರೆ ಅವರು ಈಗ ಜಗಳ ಆಗ್ತಾ ಇರಲಿಲ್ಲ ಅನ್ನೋದು ಮನೋಜನ ವಾದ ಆಗಿತ್ತು ಅಂತ ಹೇಳ್ಬೋದು. ಇದರಿಂದ ಮನೆಯಿಂದ ಬೇಸತ್ತು ಸೂರ್ಯ ಮತ್ತು ಮೀನಾ ಹೊರ ಬರುವ ಸಾಧ್ಯತೆ ಜಾಸ್ತಿ ಇದೆ. ಇದಿಷ್ಟು ಇವತ್ತಿನ ಎಪಿಸೋಡ್ ಬಗ್ಗೆ ಮಾಹಿತಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.